ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್, ಕೊಲೆ ಕಟುಕರ ವಿರುದ್ಧ ಸಾಕ್ಷಿ ವಿಚಾರಣೆಗೆ ದಿನಾಂಕ ನಿಗದಿ. ಡಿಸೆಂಬರ್ 17ರಿಂದ ವಿಚಾರಣೆಗೆ ಕೋರ್ಟ್ ಸೂಚನೆ. ಹೊಸ ವರ್ಷಕ್ಕೆ ಕಿಕ್ಕೇರಿಸಲು ಮಸ್ತ್ ಗಾಂಜಾ ಸೀಸ್. ಬೆಂಗಳೂರಲ್ಲಿ 28.75 ಕೋಟಿ ರೂಪಾಯಿ ಡ್ರಗ್ಸ್ ವಶ. ಇಬ್ಬರು ವಿದೇಶಿಗರನ್ನ ಬಂಧಿಸಿದ ಖಾಕಿ. ಉದ್ಯಮಿಯ ಹಣದ ಮೇಲೆ ಎಲೆಕ್ಟ್ರಿಷಿಯನ್ ಕಣ್ಣು. 1.16 ಕೋಟಿ ರೂಪಾಯಿ ನಗದು ದೋಚಿದ್ದ ಆಸಾಮಿಗಳು ಅಂದ. ಹುಲಿಮಂಗಲದ ಹೆಗ್ಗಣಗಳು ಲಾಕ್. ಟೊಮ್ಯಾಟೊ ಕೇಳಂಗಿಲ್ಲ, ನುಗ್ಗೆಕಾಯಿ ಮುಟ್ಟಂಗಿಲ್ಲ. ಜೋಡಿ ನುಗ್ಗೆಕಾಯಿ 100, ಕೆಜಿ 600 ರೂಪಾಯಿ. ದೈವವನ್ನು ಅಣುಕಿಸಿದ್ದ ರಣವೀರ್ ವಿರುದ್ಧ ದೂರು. ವಕೀಲ ಪ್ರಶಾಂತ್ ಮೇತಲ್ರಿಂದ ಹೈಗ್ರೌಂಡ್ಸ್ ಠಾಣೆಗೆ ಕಂಪ್ಲೇಂಟ್. ರಿಷಬ್ ಶೆಟ್ಟಿ ಹೊಗಳುವ ಭರದಲ್ಲಿ ಎಡವಟ್ಟು.